ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯ ಸರ್ಕಾರ ಸ್ಥಾಪಿಸಲು ಡಾಕ್ಟರ್ ಶರಣಪ್ಪ ಕೊಟಗಿ ಒತ್ತಾಯ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯ ಸ್ಥಾಪಿಸಲು ಅಖಿಲ ಭಾರತ ವೀರಶೈವ ಒಳಪಂಗಡಗಳ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶರಣಪ್ಪ ಕೊಟಗಿರವರು ಗುರುವಾರ ಹುಬ್ಬಳ್ಳಿ ನಗರದ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಸಂಬಂಧಿಸಿದ ಸಚಿವ ಮಂತ್ರಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಈಗಾಗಲೇ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಶೀಘ್ರದಲ್ಲಿ ಮತ್ತೆ ಸಿಎಂ ಸಿದ್ದರಾಮಯ್ಯರವರಿಗೆ ಭೇಟಿಯಾಗಿ 2024-25ನೇ ಸಾಲಿನಲ್ಲಿ ಬಜೆಟ್ನಲ್ಲಿ ವಚನ ವಿಶ್ವವಿದ್ಯಾಲಯಕ್ಕೆ ಸ್ಥಾಪಿಸಲು ಅನುದಾನ ನೀಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಕೆಎಸ್ ಕೌಜಲ್ಗಿ, ಬಿಜಿ ಪಾಟೀಲ್, ಚಂದ್ರಶೇಖರ್ ಮೆಣಸಿನಕಾಯಿ ಇನ್ನಿತರರು ಉಪಸ್ಥಿತರಿದ್ದರು.
ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡುವ ಕುರಿತು ಚಿಂತನೆಗಳು ಬಹಳ ವರ್ಷದಿಂದ ನಡೆದಿದೆ. ಅದರ ಅಂಗವಾಗಿ ಈಗ ಈ ವಚನಗಳ ಆಶಯ ವಿಚಾರಗಳನ್ನು ಹಿಂದೆಯೇ ಬಸವೇಶ್ವರರು ನಮಗೆಲ್ಲ ಪ್ರಸ್ತುತಪಡಿಸಿದ್ದಾರೆ. 12ನೇ ಶತಮಾನದಲ್ಲಿ ಆ ವಿಚಾರಗಳು ಇವತ್ತಿನ ಸಂವಿಧಾನದಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದ್ದರಿಂದ ಪ್ರಸ್ತುತವಾಗಿ ಶ್ರೀ ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಆಗಬೇಕು. ಪ್ರಸ್ತುತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದಿಂದ ಅಣ್ಣ ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿದ್ದಕ್ಕಾಗಿ, ವಿಜಯಪುರ ವಿಶ್ವವಿದ್ಯಾಲಯದಲ್ಲಿ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಘೋಷಿಸಿದ್ದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಉಳಿದೆಲ್ಲ ಕ್ಯಾಬಿನೆಟ್ ಸಚಿವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈಗ ಈ ಮೂಲಕ ನಮ್ಮ ಅವರಲ್ಲಿ ಬೇಡಿಕೆ ಏನಂದ್ರೆ, ಬರುವ ಬಜೆಟ್ ಅಧಿವೇಶನದಲ್ಲಿ ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯನ ಘೋಷಣೆ ಮಾಡಿ ಅದಕ್ಕೆ ಆರ್ಥಿಕವಾದ ದುಡ್ಡನ್ನು ಇಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ರಾಷ್ಟ್ರಾದ್ಯಂತ ಎಲ್ಲರ ಒತ್ತಾಯ ಶ್ರೀ ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಬೇಕನ್ನೋದಿದೆ. ಅದಕ್ಕೋಸ್ಕರ ನಾವು ಒಂದು ಮನವಿಯನ್ನ ತಮ್ಗೆ ಅರ್ಪಿಸಿದ್ದೇವೆ ಹಾಗೂ ಪ್ರಕಟಣೆ ಕೃಪೆಗಾಗಿ ಅಂತೇಳಿ ತಮ್ಗೆ ಈಗಾಗಲೇ ಕೊಟ್ಟಿದ್ದೇವೆ. ಅದನ್ನು ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಓದಿ ಹೇಳ್ತೀನಿ. ಸಮ್ಮೇಳನದ ಸರ್ವ ಇದು ಏನಾಗಿದೆ ಅಂದ್ರೆ, ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಆಗ್ಬೇಕಂತ ಅವತ್ತಿನ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದಂತ ರಾಜ್ಯ ಸರ್ಕಾರದ ಘನ ಸರ್ಕಾರದ ಮಂತ್ರಿಗಳಾದ ಕ್ಯಾಬಿನೆಟ್ ಸಚಿವ ದರ್ಜೆಯ ಸಚಿವರಾದ ಮಾನ್ಯ ಶ್ರೀ MB Patil ಅವರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಪರಿಗಣಿಸಲಾಗುವುದು, ಹಂತ ಹಂತವಾಗಿ ನಾವು ಅದಕ್ಕೆ ಆರ್ಥಿಕ ಸಹಾಯಗಳನ್ನು ಒದಗಿಸುತ್ತೀವಿ. ಈ ದಿಶೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ, ಹಣಕಾಸು ಸಚಿವರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಜೊತೆ ಮಾತನಾಡ್ತೀವಿ ಅಂತ ಹೇಳಿದ್ದಾರೆ. ಆರ್ಥಿಕವಾಗಿ ನೀವು ಹೇಳಿದಂಗೆ ಬಹಳ ವಿಶ್ವವಿದ್ಯಾಲಯ ಇವತ್ತು ಮುಗ್ಗಟ್ಟಿನಲ್ಲಿ ಅದಾವ. ಸರ್ಕಾರದಿಂದ ಬರುವಂತ ಧನ ಸಹಾಯ ಅವ್ರಿಗೆ ಇನ್ನೂ ಬಂದಿಲ್ಲ. ಬರ್ತದೆ, ಏನು ನಾವು ಇಂದಿಲ್ಲ ನಾಳೆ ಬಂದ ಬರ್ತದೆ. ಅದಕ್ಕೆ ನಾವು ಇದನ್ನ ಮಾಡೋದ್ರಿಂದ ಒಳ್ಳೇದು ಅಂತ.